ಏನಾಗ್ಬೇಕು?
ಮಾವಾರನ ನಿಮ್ ಏ ಖುಷಿ ಅಲ್ಲ, ನಾಲ್ಕು ಸರ ಅಂದೆ ಅಂದ್ರೆ ಎರಡು ಎಕರೆ ಹೋದ್ನಲ್ಲ ನಿಂದ.
ಹೌದಾ? ಅಟ್ ಖುಷಿ ನಿಮಗ? ಹೌದಿಲ್ಲ? ಹೊಟ್ಟಿ ಕಿಟ್ಟ. ಹ್ಮ್, ಹೌದು, ಹೊಟ್ಟಿ ಕಿಟ್ಟ, ಹೊಟ್ಟಿ ಕಿಟ್ಟ.
ಏನ ಹೊಟ್ಟೆ ಕಿಚ್ಚು ನಿನ್ನ ಅವನ.
ಹಾ, ಹೊಟ್ಟಿ ಕಿಚ್ಚ. ಯಾರ್ಯಾರ ಬರತೀರೋ
ಏ ಪಾಳೆ ಹಚ್ಚಿಚಾರ ಅವ್ರ ಮೊದಲ ಹೊಸ ಪರಿಗೆಟ್ ಕುಂತಾವು.
ಇಲ್ಲಿ ಕೇಳು, ಹೇಳ್ತೀನಿ, ಮುಂದಿನ ಹೇಳ್ತೀನಿ ಕೇಳ್ರಿ.
ಹಾ ಹಾ ಹೇಳ.
ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ
ಹಾ ನೋಡವ, ಅದು ನಿನ್ನ ಪರ್ಸನಲ್ ವಿಷಯ, ನಮಗ ಬೇಕಾಗಿಲ್ಲ. ಯಾರ್ಯಾರು ಬಂದು ಹೋಗ್ತಾರ, ನಾ ತಗೊಂಡ್ ಏನ್ ಮಾಡ್ಲಿ ಅನ್ನ.
ಇಲ್ಲಿ ಕೇಳು, ಮುಂದೆ ಹೇಳ್ತೀನಿ ಕೇಳಿ.
ಹಾ ಹೇಳ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡದ ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ.
ಹೌದು ಹುಲಿಯ. ಹಾ ಹಾ ಹೌದ.
ಹೌದಲ್ಲ?
ಅವಿ
ಹೌದಲ್ಲ?
ನೀವು ಹುಡುಗಿಯರಾದಾರ ಹುಡುಗರುಗುರ ನಿಯತ್ತಾಗಿಟ್ಟಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ? ಹೌದಿಲ್ಲ ಅನ್ಕೊಡ್ರ?
ನಾವು ನಿಯತ್ತಾಗೆ ಇರ್ತೀವಿ,
ಈಗ ಹಾಡು ಮೊದಲು ಇಕ್ಕಟ್ಟು ಮಾತಾಡ್ತೀನಿ. ಮುಂದಿದ್ದಾರ ಐದು ಮಂದಿ ಪಂಚ ಪಾಂಡವ್ರು ರೊಚ್ಚಿಗೆದ್ದಾರ ಅವ್ರು.
ಯಾಕಂದ್ರ ಮುಂದ್ ಮಾತಾಡ್ತೀನಿ. ಅಭಿ ಪಿಕ್ಚರ್ ಬಾಕಿ ಜಸ್ಟ್ ಟ್ರೇಲರ್ ಹೇ. ನಾವಿದ್ರ ಒಂಥರ ನಾವು ದೀಪ ಹಚ್ತೀವಿ, ಮನಿ ಮನಿ ಬೆಳಗೋ ದೀಪ ನಾವು.
ಏಸ್ ಮನೆಗೆ ದೀಪ ಹಚ್ಚಿ ಈಗ
ನಾವೊಬ್ರಿಗೆ ನಿಯತ್ತಿನ ನಾಯಿ, ನಾವು ನಿಯತ್ತಾಗಿರ್ತೀವಿ ನಾವು.
ನೀ ನಿಮ್ಮವ್ರು ನೀ ನಿಯತ್ತಾಗಿ ಉತ್ತರ Karnataka ದಾಗ ಜೀವನ ಮಾಡಿದ್ರೆ ಇಷ್ಟು ಜಾನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು ಅವು.
ನಾವು ನಾನ್ ಬರೋವರೆಗೆ ಮಾತ್ರ ನಿನ್ ಹವ,
ನೀ ಬಂದ ಮ್ಯಾಗ ಗಬ್ ಹವ.
ಬಂದ ಮೇಲೆ ಈ ರೌಡಿ ಬೇಬಿ ಲಕ್ಷ್ಮೀದೇ ಹವ.
ಏನು ನಿನ್ನ ಪ್ಯಾಂಟ್, ಏನು ನಿನ್ನ ಬೂಟ್
ಫ್ಯಾಷನ್ ಅಮ್ಮ, ಟ್ರೆಂಡ್ ಅಮ್ಮ.
ಇದ ನಮ್ಮೂರ ದುರ್ಗಾ ದ್ಯಾಮ ಬಂದಾರ ಬಿಟ್ಟಿರ್ತಾರ ಕೂದ್ಲ ಹಿಂಗ.
ಹೌದು,
ಏನ್ ಆಕಾರ ಗೆಟ್ಟಿರ ಯವ್ವ,
ಅದು ನನ್ನ ಸ್ಟೈಲ್.
ಇದಕ್ ಸ್ಟೈಲ್ ಅಂತಾರನ?
ಹೌದು.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಸುದ್ದ ಹಂಗಾದಾರಿ ಮಾವಗಳನ್ನು
ಓಯ್ ಓಯ್ ಓಯ್, ಸಮಾಧಾನ ಸಮಾಧಾನ. ಏನಾಗ್ಬೇಕು?
ಮಾವಾರನ ನಿಮ್ ಏ ಖುಷಿ ಅಲ್ಲ, ನಾಲ್ಕು ಸರ ಅಂದೆ ಅಂದ್ರೆ ಎರಡು ಎಕರೆ ಹೋದ್ನಲ್ಲ ನಿಂದ.
ಹೌದಾ? ಅಟ್ ಖುಷಿ ನಿಮಗ? ಹೌದಾ? ಅಂದ್ರ ಹಚ್ಚಕ್ ರೆಡಿ ಇದೀರ ನಂಗ ಆತ.
ಹಚ್ಚೋದೇನೋ ನಿನ್ನವನು ಹೊತ್ತು ಮೆರೆಸ್ತಾರ. ಭೀಮಾ ತೀರದ ಮಂದಿ ಐತಿದೆ.
ತಡ್ರಿ ತಡ್ರಿ, ಅವಾಗಳ ಬಾ ಮಾತಾಡಿರ್ಬೇಕಲ್ರಿ, ನಾ ಬರಕಿನ ಮುಂಚೆ ಮಾತಾಡಿರ್ಬೇಕಲ್ರಿ.
ಯಾರು ನಾನ? ಹಲೋ ಹಲೋ, ಕಾಡಲ್ಲಿದ್ರು ಹುಲಿನ, ನಾಡಲ್ಲಿದ್ರು ಹುಲಿನ, ಬೋನ್ಯಾಗಿದ್ರು ಹುಲಿ ಹುಲಿನ, ಯಾವತ್ತು ಹುಲಿ ಹುಲಿನ ಇದೆ.
ಹಾ, ಅವ್ರು ಕರ್ಕೊಂಡ್ ಹೋಗ್ರಿ, ಸೀದಾ ಮಾಡ್ ಮಂದು ಮಾಡ್ಕೊಟ್ಟು ಹೋಗ್ತಾರ.
ನೀ ಹೆಂಗ ನೀ ಹೆಂಗ ಕಾಣ್ತಿ ಗೊತ್ತನ?
ಹೆಂಗ್ ಕಾಣ್ತೀನಿ ಹೇಳ?
ನಮ್ ಬೊಮ್ಮನಹಳ್ಳಿ ಜಾತ್ರೆಗೆ ಇಟ್ಟೋತನ ಮಧ್ಯಾಹ್ನ ಟುಬ್ಬ ಟುಬ್ಬ ಮಾರೋರ್ ಕಂಡ ಕಾಣತೀನಿ.
ನೋಡ್ರಿ ಎಷ್ಟು ಹೊಚ್ಚಿ ಕಿಟ್ಟಿಗೆ ಮಾತಾಡತ್ತಾರ ನೋಡ್ರಿ. ನಮ್ಮ ಹೆಣ್ಮಕ್ಳು ಕೇಳ್ರ ಸರ್, ಹೌದಿಲ್ಲ? ಹೊಚ್ಚಿ ಕಿಟ್ಟ. ಹ್ಮ್ ಹೌದು, ಹೊಚ್ಚಿ ಕಿಟ್ಟ, ಹೊಚ್ಚಿ ಕಿಟ್ಟ.
ಏನ ಹೊಟ್ಟೆ ಕಿಚ್ಚು ನಿನ್ನವನ.
ಹಾ, ಹೊಟ್ಟಿ ಕಿಚ್ಚ, ಹೌದು.
ಹಾ ಏನ ಹೇಳ ಲಕ್ಷ್ಮಿ, ಇವತ್ತು ಬಾ ಚಂದ ಕಾಣತ್ತಿಲ್ಲ.
ಹೌದಾ? ಏ ವಾ, ಹ್ಮ್
ಅಯ್ಯಯ್ಯ ವಿಮಲ,
ಅದೇನೋ ಹಾಡ್ತಿದ್ದಲ್ಲ ಅಂದ ಮ್ಯಾಗ.
ಈ ಲೈಟಿನ ಬೆಳಕಿಗೆ ಚಂದ ಕಾಣತ್ತಾಳಕಿ. ಆ ಲೈಟ್ ಏ ಇವು ನೀ ಮತ್ತೆ ಅಲ್ಲಿ ಡಿಸ್ಕೋ ಶಾಂತಿ ಮಾಡೋ ಈಕೇನು.
ಆ ಹೆಣ್ಮಕ್ಳು ಹೆಣ್ಮಕ್ಳು ಇದ್ರ ಮನಿ ಬೆಳಕು, ಹೆಣ್ಮಕ್ಳು ಇದ್ರ ಮನಿ ಬೆಳಕು, ಇಲ್ಲಾಂದ್ರೆ ಕತ್ಲು ಕತ್ಲು.
ಹಾ ಹೌದು. ಏ ಲೈಟ್ ಆರ್ಸಿದ್ ಲೈಟ್ ಒಟ್ಟು ಲೈಟ್ ಬೆಳಗ ಒಂದ್ ನಿನ್ನ ಅವನು ಬೆಳಗ ಬೆಳಗ ಏ ಬೆಳ ಏ ಆಕೆ ಬೆಳಕ್ ಮಾಡುತ್ತಾನ ಲೈಟ್ ಹಚ್ಚಿದೆ ಅಂದ್ರೆ ಮನೆದೇವ್ರ ರಾಣಿ ಐತಿ.
ನಾವ್ ಏ ಕೇಳ, ಸಮಾಧಾನ ಮಾಡ್ಕೊರಿ, ಸಮಾಧಾನ ಮಾಡ್ಕೊಡಿ.
ಹಚ್ಚ ಲೈಟ್ ಹಚ್ಚ.
ನಾನ್ ಏನ್ ನಾನ್ ಏನ್ ಹೇಳ ನೀವು, ಹೌದಿಲ್ಲ?
ಏ ಅಪ್ಪಿ, ಏ ಬಾಯ್ಲಿ ಅವಿ ಮಾವಗಳನ್ನು
ಹಾ ಹೇಳ. ಓ ಓಯ್ ಓಯ್, ಸಮಾಧಾನ ಸಮಾಧಾನ. ಏನನ್ಬೇಕು?
ಮಾವಾರನ ನಿಮ್ ಏ ಖುಷಿ ಅಲ್ಲ.
ಹೌದಾ? ಅಟ್ಟು ಖುಷಿ ನಿಮಗ?
ನಾಲ್ಕು ಸಲ
ಯಾಕಂದ್ರ ನಿಮಗ ನೀವ್ ಹೇಳ್ಕೊಂತೀರಿ, ಹಾಡ್ನಾಗೆ ಹೇಳ್ಕೊಂಡ್ಬಿಡ್ತೀವಿ, ನಾವ್ ಮನಸ್ಸೊಳಗೆ ಇಟ್ಕೊಂಡ್ ಕೊರಗ್ತೀವಿ ನಾವು, ಗೊತ್ತಾ? ಯಾರಿಗ್ ಹೇಳ್ಕೋಬೇಕು, ಯಾರಿಗ್ ಕೇಳ್ಬೇಕು?
ಒಂದು ಮಾತು ಹೇಳ್ತೀನಿ ಕೇಳಿ ನಿನಗ.
ಹಾ ಹೇಳು.
ಭಕ್ತರ ಕೈ ಮುಗಿದ್ರಣ ದೇವರಿಗೊಂದು ಬೆಲೆ, ಭಕ್ತರ ಕೈ ಮುಗಿದ್ರಣ ದೇವರಿಗೊಂದು ಬೆಲೆ.
ಹೌದು, ಹಾ ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಯಾರ್ ಹೇಳಿದ್ರ ನಾವಿದ್ರ ನಿಮಗ್ ಬೆಲೆ ಹೆಚ್ಚು? ಯಾಕಂದ್ರ ನಾವ್ ಬರ್ತೀವಿ ಅಂತ ಹೇಳಿ ಪ್ಯಾಕಪ್ ಮಾಡ್ಕೊಂಡ್ ಡ್ರೆಸ್ ಹಾಕೊಂಡು ಟಾಪ್ ಟಾಪ್ ಆಗಿ ಬರ್ತೀರಿ ನೀವು.
ಏ
ಒಂದ್ ತಾಸು ಒಂದ್ ತಾಸಿಂದ ತಿರ್ಕೊಂಡಿ ಮುಂದ ಹೆಂಗ್ ಹೇಳ?
ಲೇ ಅವಿ ಹಂಗಲ್ಲದ. ನಮ್ಮವ್ವ ನಮ್ಮಪ್ಪ ನಾವು ಬಡತನ ಇದ್ರು ತಿನ್ನಾಕ ಕೂಳಿಲ್ಲ ಅಂದ್ರು ಚಿಂತಿಲ್ಲ, ನನ್ನ ಮಗ ಊರಾಗ ರಾಜ್ಯ ನಂಗ ಮೆರಿಲ್ಲ ಅಂತ ಹಗಲಿ ರಾತ್ರಿ ದುಡಿದು ತಂದು ಅರಿಬಿ ಹಾಕೊಂಡು ಜೀವನ ಮಾಡಾಕತ್ತೀವಿ ನಾವು. ನಿನ್ನಂತ ಬುಬ್ಣ್ಯಾರ ನೋಡ್ತಾರಂತ ಮಾಡುವಂಗಿದ್ರೆ ದಿನ ಹತ್ತತ್ತು ಅರಿಬಿ ಹಾಕ್ತಿದ್ವಿ ನಾವು.
ಸಮಾಧಾನ ಸಮಾಧಾನ. ಅಲ್ಲಿ ನೋಡಲ್ಲಿ
ಬ್ಯಾಡ ಬಾ, ಮೊದಲ ರೊಚ್ಚಿಗೆ ಎದ್ದೈತಿ ಗಿರಾಕಿ. ಇನ್ನು ಯಾವ ಮತ್ತೆ ಕೆಳಗೆ ಹೇಳೋದು ಮತ್ತೆ ಏನೋ ಅಂತಾರಲ್ಲ ಹಂಗ ಮಾಡ.
ಅಂದ್ರು ನಮ್ಮ ಮುಂದ್ ನಮ್ ಹಿಂದೆ ನೀವು ಏನೇ ಆಗ್ಲಿ, ನಮ್ ಹಿಂದೆ ನೀವು. ಹಾ, ನಾ ನಮ್ಮ ಅಪ್ಪನ ಮಗಳದೀನಿ.
ನೀ ಯಾರ ಮಗಳು ವಿಚಾರ ಮಾಡ್ರಿ. ನಾ ಯಾರ ಮಗಳ ಅಂದ್ರೆ ಅಪ್ಪನ ಮಗಳ ಅಂತಾಳ. ಅಂದ್ರೆ ಗಂಡ ಮಕ್ಕಳ ಮೊದಲು ಬರುದು, ಅವನ ಮಗಳ ಅನ್ಲಿಲ್ಲಕ್ಕಿ.
ನಾವು ತಂದೆ ತಾಯಿ ಹೆಸರು ಹೆಸರು ಬರಂಗ ಸಾಧನೆ ಮಾಡಿ ತೋರಿಸ್ತೀವಿ ನಾವು.
ಮಾಡಿರವ ಮೊನ್ನೆ ಸುಗ್ಗಿ ತಂದ್ರಲ್ಲಿ ಯಾರು ಚೀಲ. Thank you. ಕೇಳಿ ಒಂದು ಸೊಗಸಾದ ಗೀತೆ ಯಾವ್ದು ಆಡ್ತಿದ್ದೆ?
ನಾನ ಆಕ್ಚುಲಿ ನೀವು ಬರುತ್ತಿಲ್ಲ ನಮ್ ಮ್ಯಾಗ, ನಾವು ನಿಮ್ ಮ್ಯಾಗ ಒಂದು song ಬರ್ದೀನ್ರಿ.
ಯಾರ್ಯಾರು
ಅದು ಆ ಒಂದು ಕವನ ಹೇಳ್ತೀನಿ ಕೇಳ್ರಿ ಎಲ್ರು, ಕೇಳ್ತೀರಿ?
ಅಣ್ಣ ಒಂದು ಕವನ ಹೇಳ್ತಾರೆ ಕೇಳ್ರಿ. ಹಾ
ಆಕ್ಚುಲಿ ಒಂದು ನಿಮ್ ಮ್ಯಾಗೆ ಬರ್ದಿ ನಾನು, ಹುಡುಗರ ಮ್ಯಾಗ.
ಯಾರ ಮ್ಯಾಗ? ಹಾ ಇಲ್ಲಿ ಬಾ, ಇಲ್ಲಿ ನಿಂತೇಳ, ಅಲ್ಲಿ ಹೋಗ್ಬೇಡ, ನಾಳೆ ಬರೋದು ನೀ.
ನಿಮ್ಮಂತರ್ ನೋಡೇ ನಾನು ಬರ್ದಿನ ಅಂದ.
ಹಾ ಏ ಪಾಳೆ ಟೀಚರ್ ಅವ್ರ ಮೊದಲ ಹೊಸ ಪರಿಗೆಟ್ ಕುಂತಾವು.
ಯಾರ್ಯಾರ ಬರತೀರೋ ಇಲ್ಲಿ ಕೇಳು, ಹೇಳ್ತೀನಿ, ಮುಂದಿನ ಹೇಳ್ತೀನಿ ಕೇಳ್ರಿ.
ಹಾ ಹಾ ಹೇಳ.
ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ?
ಹಾ ನೋಡವ, ಅದು ನಿನ್ನ ಪರ್ಸನಲ್ ವಿಷಯ, ನಮಗ ಬೇಕಾಗಿಲ್ಲ. ಯಾರ್ಯಾರು ಬಂದು ಹೋಗ್ತಾರ, ನಾ ತಗೊಂಡ್ ಏನ್ ಮಾಡ್ಲಿ ಅನ್ನ.
ಇಲ್ಲಿ ಕೇಳು, ಮುಂದ್ ಹೇಳ್ತೀನಿ ಕೇಳಿಲ್ಲಿ.
ಹಾ ಹೇಳ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡದ ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ.
ಹೌದು ಹುಲಿಯ. ಹಾ ಹಾ ಹೌದ.
ಹೌದಲ್ಲ?
ಅವಿ,
ಹೌದಲ್ಲ?
ನೀವು ಹುಡುಗಿಯರಾದಾರ ಹುಡುಗರುಗುರ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ? ಹೌದಿಲ್ಲ ಅನ್ಕೊಡ್ರ?
ನಾವು ನಿಯತ್ತಾಗೆ ಇರ್ತೀವಿ,
ಈಗ ಹಾಡು ಮೊದಲು ಇಕ್ಕಟ್ಟು ಮಾತಾಡ್ತೀನಿ. ಮುಂದಿದ್ದಾರ ಐದು ಮಂದಿ ಪಂಚ ಪಾಂಡವರು ರೊಚ್ಚಿಗೆ ಅದ್ದಾರ ಅವರು.
ಯಾಕಂದ್ರ ಮುಂದ್ ಮಾತಾಡ್ತೀನಿ. ಅಭಿ ಪಿಕ್ಚರ್ ಬಾಕಿ, ಜಸ್ಟ್ ಟ್ರೇಲರ್ ಹೇ. ಹಾ.